ಕವೀಂದ್ರ ತೀರ್ಥರ ಸಾಕ್ಷಾತ್ ಶಿಷ್ಯರಾದಂತಹ ವಾಗೀಶ್ ತೀರ್ಥರೇ ಮೊದಲಾದಂತಹ ಮಹಾನುಭಾವರಿಂದ ಅಧಿಷ್ಠಿತವಾದ ನವಬೃಂದಾವನದ ನಡುಗಡ್ಡೆಯಲ್ಲಿ ವಿರಾಜಮಾನರಾಗಿದ್ದಾರೆ. ನವಬೃಂದಾವನ ಕ್ಷೇತ್ರದಲ್ಲಿ ಪ್ರಾಚೀನ ಬೃಂದಾವನಗಳಲ್ಲಿ ಮೂರನೇ ಬೃಂದಾವನವಾದಂತಹ ಈ ಕವೀಂದ್ರ ತೀರ್ಥ ಗುರು ಸಾರ್ವಭೌಮರ ಬೃಂದಾವನದ ಆರಾಧನಾ ಮಹೋತ್ಸವ Karnataka ದ ಉಚ್ಚ ನ್ಯಾಯಾಲಯದ ವಿಶೇಷ ಆದೇಶದ ಮೇರೆಗೆ ನಿನ್ನೆಯ ದಿನ ಮಧ್ಯಾರಾಧನೆ, ಅದೇ ರೀತಿಯಾಗಿ ಇಂದು ಉತ್ತರಾರಾಧನಾ ಮಹೋತ್ಸವವನ್ನು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದ ವಿಶೇಷವಾಗಿ ನವಬೃಂದಾವನದ ನಡುಗಡ್ಡೆಯಲ್ಲಿ ಆಚರಿಸ್ತಾ ಇದ್ದೇವೆ. ಕವೀಂದ್ರ ತೀರ್ಥ ಗುರು ಸಾರ್ವಭೌಮರು ಇಲ್ಲಿ ವಿರಾಜಮಾನರಾಗಿ ಸಮಸ್ತ ಭಕ್ತರಿಗೆ ತಾವು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಾಚೀನ ಟೀಕಾಕಾರರು ಟೀಕಾಕಾರರು ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಪದ್ಮನಾಭ ತೀರ್ಥರ ಹಾಗೂ ಜಯತೀರ್ಥ ಗುರು ಸಾರ್ವಭೌಮರ ವಿಶೇಷ ಸೇವೆಯನ್ನ ತಾವು ಮಾಡುತ್ತಾ ಅವರ ಅನುಗ್ರಹದೊಂದಿಗೆ ತಮ್ಮ ಅನುಗ್ರಹವನ್ನು ಕೂಡ ಸಮಸ್ತ ಭಕ್ತಾದಿಗಳಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಇಂತಹ ಒಂದು ದಿವ್ಯ ಕ್ಷೇತ್ರದಲ್ಲಿ ಈ ಉತ್ತರಾರಾಧನಾ ಮಹೋತ್ಸವದ ಅಂಗವಾಗಿ ಇಂದು ವಿಶೇಷ ಪಂಚಾಮೃತಾದಿ ಕಾರ್ಯಕ್ರಮಗಳನ್ನು ಶ್ರೀಮಠದ ಶಿಷ್ಯರು ಭಕ್ತರ ಎಲ್ಲ ಒಂದು ವಿಶೇಷವಾದ ಸಮಕ್ಷಮದಲ್ಲಿ ಈ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ಅನುಸರಿಸಿ ಇವತ್ತು ಆಚ ಆರಾಧನಾ ಕಾರ್ಯಕ್ರಮವನ್ನು ಉತ್ತರಾರಾಧನೆಯನ್ನು ನಾವು ಇಲ್ಲಿ ನಿರ್ವಹಿಸ್ತಾ ಇದ್ದೇವೆ. ನಿನ್ನೆ ದಿನ ಮಧ್ಯಾರಾಧನಾ ಕಾರ್ಯಕ್ರಮವೂ ಕೂಡ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ Karnataka ದ ಉಚ್ಚ ನ್ಯಾಯಾಲಯದ ವಿಶೇಷ ಆದೇಶದಂತೆ ನಾವು ಆಚರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದೇಶದ ವಿವಿಧ ಭಾಗಗಳಿಂದ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ ಬಂದು ಪಾಲ್ಗೊಂಡು ಹರಿವಾಯು ಗುರುಗಳ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ಕ್ಷೇಮವಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ.
ಶ್ರೀಮನ್ಮೂಲ.